ಶ್ರೀಯಃಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಲಂ. ಭಾರತೀ ನಗರದಲ್ಲಿರುವಂತಹ ಶ್ರೀ ವೆಂಕಟರಮಣ ಸ್ವಾಮಿ ಅತ್ಯಂತ ಸುಂದರವಾದ ವಿಗ್ರಹ. ಪರಮಾತ್ಮ ಇಲ್ಲಿ ಸಾಕ್ಷಾತ್ತಾಗಿ ಬಂದು ನೆಲೆಸಿದ್ದಾನೆ. ದಿವ್ಯ ಸುದರ್ಶನ ದೇವರ ಮುಖಮಂಡಲ, ತಿರುಚಂಕಗಳು, ವರದಹಸ್ತ, ಜನಿವಾರ, ಯಜ್ಞೋಪವೀತ, ಶ್ರೀದೇವಿ, ಭೂದೇವಿ, ವಕ್ಷಸ್ಥಲ ಲಕ್ಷ್ಮಿಯರು, ಸಹಸ್ರನಾಮ ಮಾಲೆ, ಕಟಿಹಸ್ತ, ವಕ್ಷಸ್ಥಲ ಲಕ್ಷ್ಮಿಯರನ್ನ ಚೆನ್ನಾಗಿ ನೋಡಬಹುದು. ಈ ವಿಗ್ರಹದಲ್ಲೇ ಒಂದು ವಿಶೇಷವಾದ ಲಕ್ಷ್ಮಿ ಒಳಭಾಗದಲ್ಲಿ ಇದ್ದಾರೆ. ಆ ರೀತಿ ಒಂದು ಲಕ್ಷ್ಮಿ ತುಂಬ ನಗ್ತಾ ಇರುವಂತಹದ್ದು ತುಂಬ ಚೆನ್ನಾಗಿದೆ. ದಿವ್ಯ ತಿರುವಡಿ, ತಿರುವಡಿಯ ಹತ್ರ ಒಂದು ಗರುಡ ಇದ್ದಾನೆ. ಒಳಗೆ ಗರುಡ ತುಂಬ ಚೆನ್ನಾಗಿದ್ದಾನೆ. ಆರತಿ ಕೂಡ.
ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ, ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ಓಂ ನಮೋ ವೆಂಕಟೇಶಾಯ ಶೇಷಾದ್ರಿನಿಲಯಾಯ ಚ ಸಿಂಹಾಚಲನಿವಾಸಾಯ ಶ್ರೀಮನ್ನಾರಾಯಣಾಯ ಚ. ಶ್ರೀಮತೇ ರಾಮಾನುಜಾಯ ನಮಃ. ಕೆಳಭಾಗದಲ್ಲಿ ಪರಮಾತ್ಮನ ಶ್ರೀ ಪಾದಾರವಿಂದದಲ್ಲಿ ಶ್ರೀ ರಾಮಾನುಜಾಚಾರ್ಯರು. ಶ್ರೀಮತೇ ರಾಮಾನುಜ.